ನಮಸ್ಕಾರ ಎಲ್ಲರಿಗೂ. ಗೃಹಲಕ್ಷ್ಮಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣದಲ್ಲಿ ಭಾರೀ ಬದಲಾವಣೆ ತರ್ತಾ ಇದ್ದಾರೆ ಸರ್ಕಾರ ಅಂತೇಳಿ ಕೇಳಿ ಬರ್ತಾ ಇರುವಂಥ ವಿಚಾರ. ಈಗ ಆಲ್ರೆಡಿ ನಿಮಗೆ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಆಲ್ರೆಡಿ ವಿಷಯವನ್ನು ತಿಳಿಸಿದ್ದಾರೆ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಬದಲಾವಣೆಯನ್ನು ತರ್ತಾ ಇದ್ದಾರೆ, ಗೃಹಲಕ್ಷ್ಮಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಯಾವಾಗ ಬರುತ್ತೆ, ಈಗ ಆಲ್ರೆಡಿ ರಿಲೀಸ್ ಆಗಬೇಕಾಗಿತ್ತು, ಆದರೆ ಇನ್ನೂ ರಿಲೀಸ್ ಆಗಿಲ್ಲ. ಅದ್ರ ಬಗ್ಗೆಯೂ ಕೂಡ ಕಳೆದ ವೀಡಿಯೋದಲ್ಲೂ ಕೂಡ ತಿಳಿಸಿದ್ದೆ. ಸೊ ಯಾವಾಗ ರಿಲೀಸ್ ಆಗುತ್ತೆ, ಸೊ ಪ್ರತಿಯೊಂದನ್ನು ಕೂಡ ಇವತ್ತಿನ ವಿಡಿಯೋ ತಿಳಿತಾ ಹೋಗೋಣ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಈಗ ಆಲ್ರೆಡಿ ಯಾವ ಒಂದು ಮಹಿಳೆ ಬ್ಯಾಂಕ್ ಖಾತೆ ಕೂಡ ಬಂದಿಲ್ಲ. ಸೊ ಇದ್ರ ಬಗ್ಗೆ ಗೃಹಲಕ್ಷ್ಮಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣದ ಲೇಟೆಸ್ಟ್ ಅಪ್ಡೇಟ್ಸ್ ಏನಿದೆ ಅಂತೇಳಿ ನಿನ್ನೆ ಒಂದು ವೀಡಿಯೋ ಕೂಡ ಮಾಡಿ ತಿಳಿಸಿದ್ದೆ. ಅದರಲ್ಲೂ ಕೂಡ ವೀಡಿಯೋ ಅದನ್ನು ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ಹೋಗಿ ಚೆಕ್ ಮಾಡ್ಕೋಬೋದು. ಆದರೆ ಇವತ್ತಿನ ಗೃಹಲಕ್ಷ್ಮಿ ಹಣದ ವಿಚಾರ ಅಂದರೆ ಏನು ಲೇಟೆಸ್ಟಾಗಿ ಅಪ್ಡೇಟ್ಸ್ ಇದೆ ಅಂತಂದರೆ, ಇಲ್ಲಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ನಾವು ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣದಲ್ಲಿ ನಾವು ಭಾರೀ ಬದಲಾವಣೆಯನ್ನು ತರ್ತಾ ಇದ್ದೀವಿ ಅಂಥೇಳಿ. ಸೊ ಅಂದರೆ ಯಾವ ಥರ ಬದಲಾವಣೆ ಅಂತ ನಿಮಗೆ ಅಂದರೆ ಅಂದ್ಕೊಂಡಿರ್ಬೋದು, ಯಾವ ಥರ ಬದಲಾವಣೆ ಅಂಥೇಳಿ. ಸೊ ಈಗ ಈಗ ಕಳೆದ ವೀಡಿಯೋಗಳಲ್ಲಿ ಅಂದರೆ ಕಳೆದ ಪ್ರಾಸೆಸ್ ಯಾವ ಥರ ಇತ್ತು ಅಂದರೆ, ಕಳೆದ ಹಣ ಯಾವ ಥರ ಬರ್ತಾಯಿತ್ತು ಅಂದರೆ, ಮುಂಚೆ ಏನಾಗ್ತಿತ್ತು ನಿಮಗೆ ಹಣ ಬಂದುಬಿಟ್ಟು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಏನು ಮಾಡ್ತಾಯಿತ್ತು ಅಂದರೆ, ಮೊದಲು ಗೃಹಲಕ್ಷ್ಮಿ ಹಣದ ಪಟ್ಟಿ ಲೀಸ್ಟ್ನ ಲೀಸ್ಟ್ ಮಾಡಿಬಿಟ್ಟು ಯಾರ್ಯಾರಿಗೆ ಈ ತಿಂಗಳು ಹಣ ಹೋಗಬೇಕು, ಎಷ್ಟೆಷ್ಟು ಹೋಗಬೇಕು, ಯಾವ ತಿಂಗಳು ಬ್ಯಾಲೆನ್ಸ್ ಇದೆ ಅನ್ನೋ ಸಂಪೂರ್ಣ ಮಾಹಿತಿ ಅಂದರೆ ಸಂಪೂರ್ಣ ಪಟ್ಟಿಯನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಏನು ಮಾಡ್ತಿತ್ತು, ಅದರ ಪಟ್ಟಿನ ಲೀಸ್ಟ್ ಮಾಡಿ ಮಾಡಿಬಿಟ್ಟು ಹಣಕಾಸಿನ ಸಂಸ್ಥೆಗೆ ಕಳಿಸ್ತಾಯಿತ್ತು. ಸೊ ಅಲ್ಲಿಂದ ಹಣದ ಬಂದುಬಿಟ್ಟು ಅವರು ಹಣವನ್ನು ಮತ್ತೆ ಎಲ್ಲ ಡ್ರಾ ಮಾಡಿ ಇದೆಲ್ಲ ಮಾಡಿದ್ಮೇಲೆ ಏನಾಗ್ತಿತ್ತು ಅಂದರೆ, ನಿಮಗೆ ಡಿ ಬಿ ಡಿ ಮುಖಾಂತರ ನೇರ ನಗದು ವರ್ಗಾವಣೆ ಮುಖಾಂತರ ನಿಮಗೆ ಎಲ್ಲ ಒಂದು ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ಹಣ ಬಂದು ಬೀಳ್ತಾಯಿತ್ತು. ಆದರೆ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರದವರು ಇದರಲ್ಲಿ ನಾವು ಬದಲಾವಣೆನ ತರ್ತೀವಿ. ಈಗ ಡಿ ಬಿ ಡಿ ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರೋದಕ್ಕೆ ಎಷ್ಟಾಗ್ತಿತ್ತು, ಹಬ್ಬಬ್ಬ ಅಂದರೂ ಏಳರಿಂದ ಹತ್ತು ದಿವಸಗಳ ಕಾಲ ಅಂತೂ ಬೇಕಾಗೇ ಆಗ್ತಿತ್ತು. ಸೊ ಅದ್ರ ಬಗ್ಗೆಯೂ ಕೂಡ ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ. ಸೊ ಪ್ರತಿ ಸರಿ ಕೂಡ ನಿಮಗೆ ಒಂದನೇ ತಾರೀಕು ಹಣ ರಿಲೀಸ್ ಮಾಡಿದ್ರು ಅಂದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಬಂದು ಬೀಳೋದಕ್ಕೆ ಹತ್ತನೇ ತಾರೀಕುವರೆಗೂ ಕೂಡ ನೀವು ವೇಟ್ ಮಾಡಬೇಕಾಗ್ತಿತ್ತು. ಆದರೆ ಈಗ ಈಗ ಆ ಥರ ನೀವು ಏನು ವೇಟ್ ಮಾಡೋ ಹಾಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಹಾಗಾದರೆ ಯಾವ ಥರ ಹಣ ಬರುತ್ತೆ ಅಂತ ಹೇಳಿ ಕೂಡ ನಿಮಗೆ ಡೌಟ್ ಕೂಡ ಇರ್ಬೋದು. ಅದೇನು ಮಾಡ್ತಾರೆ, ಇನ್ಮೇಲಿಂದ ಡೈರೆಕ್ಟಾಗಿ ಡಿ ಬಿ ಡಿ ಮುಖಾಂತರ ಡೈರೆಕ್ಟಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಬರೋ ಹಾಗೆ ಮಾಡ್ತೀವಿ ಅಂತೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಾದರೂ ಸಿಕ್ಕಿದ ತಕ್ಷಣ ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆದರೆ ಇಲ್ಲಿ ಇನ್ನೊಂದು ವಿಚಾರ ಕೂಡ ಹೇಳಿದ್ದಾರೆ. ಸೊ ಮುಂಚೆಲ್ಲ ಏನಾಗ್ತಿತ್ತು ಅಂದರೆ, ನಿಮ್ಗೆ ಯಾರಾದರೂ ಹಣ ಬಂದಿಲ್ಲ ಅಂತಂದರೆ ನಾವು ವೀಡಿಯೋಗಳು ಮಾಡಿ ಹಾಕಿದ ತಕ್ಷಣ ನೀವು ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ತಾ ಇದ್ವಿ. ಇಲ್ಲ, ಈ ಥರ ಹದಿನಾರನೇ ಕಂತಿನ ಹಣ ಬಂದಿಲ್ಲ ಅಥವಾ ಹದಿನೈದನೇ ಕಂತಿನ ಹಣ ಬಂದಿಲ್ಲ, ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂಥೇಳಿ ನಾವು ಈ ಥರ ಏನಾದರೂ ಒಂದು ವೀಡಿಯೋ ಮಾಡಿ ತಿಳಿಸಿದಾಗ, ಸೊ ಅದನ್ನೇ ನಿಮಗೆ ತಿಳಿಸಿದಾಗ ನೀವು ಆ ಥರ ಕಮೆಂಟ್ಗಳು ಮಾಡಿ ಹಾಕ್ತಾಯಿದ್ರಿ. ಅದೇನಾಗ್ತಿತ್ತು, ಸರ್ಕಾರ ಕೆಲವೊಂದು ಸರಿ ಮುಟ್ತಿತ್ತು, ಇನ್ನೊಂದು ಸರಿ ಕೆಲವೊಂದು ಸರಿ ಮುಟ್ಟೋಕ್ಕಾಗ್ತಿರಲಿಲ್ಲ. ಸೊ ಅಂತಹ ಜನಗಳಿಗೆ ಈಗ ಸರ್ಕಾರದವರು ಈಗ ಗೃಹಲಕ್ಷ್ಮಿ ಹಣ ನಾವು ಆನ್ಲೈನ್ ಮುಖಾಂತರ ಈಗ ಡೈರೆಕ್ಟಾಗಿ ಡಿ ಬಿ ಡಿ ಮುಖಾಂತರ ಹಣ ಬಂದು ಹಾಕೋದಷ್ಟೇ. ಅವರ ಒಂದು ಸಮಸ್ಯೆಗಳನ್ನ ಡೈರೆಕ್ಟಾಗಿ ಹೋಗಿ ಯಾರತ್ತಾದ್ರೂ ಕೇಳಬೇಕು ಅಂದರೆ ಅದಕ್ಕೆ ಒಬ್ಬರು ಯಾರಾದರೂ ಒಬ್ಬರು ಕರೆಕ್ಟಾಗಿ ಬೇಕು, ಜೊತೆಗೆ ಒಬ್ಬ ವ್ಯಕ್ತಿ ಕೂಡ ಬೇಕಾಗುತ್ತೆ. ಸೊ ನಿಮ್ಮ ಒಂದು ಪ್ರಾಬ್ಲಮ್ಗಳನ್ನ, ನಿಮ್ಮ ಒಂದು ಇದನ್ನ ಹೇಳ್ಕೋಬೇಕು ಅಂದರೆ ಇದಕ್ಕೆ ಒಂದು ಕರೆಕ್ಟಾಗಿರೋ ಪ್ಲೇಸ್ ಬೇಕು ಅಂತೇಳಿ ಸರ್ಕಾರದವರು ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆ ನಿಮಗೆ ನೆಕ್ಸ್ಟ್ ಬರುವಂಥ ಎಲ್ಲ ಯೋಜನೆ ಸಾರಿ ಎಲ್ಲ ಕಂತಿನ ಹಣಗಳನ್ನು ನೀವು ಈ ಒಂದು ಜಾಗದಲ್ಲಿ ಹೋಗಿಬಿಟ್ಟು ನೀವು ಕೇಳ್ಬೋದು. ಅಂದರೆ ಹಣನ ಅಲ್ಲಿ ಕೂಡ ಹೋಗ್ಬಿಟ್ಟು ನೀವು ಡೈರೆಕ್ಟಾಗಿ ಪಡ್ಕೋಬೋದು. ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂತಂದರೆ ನೀವು ಅಲ್ಲೇ ಕೂಡ ಹೋಗ್ಬಿಟ್ಟು ಡೈರೆಕ್ಟಾಗಿ ಹಣವನ್ನು ಪಡ್ಕೋಬೋದು. ಅಥವಾ ನಿಮ್ಮ ಒಂದು ಸಮಸ್ಯೆಗಳೇನಾದರೂ ಇತ್ತು ಅಂದರೆ, ಗೃಹಲಕ್ಷ್ಮಿ ಬಗ್ಗೆ ಏನಾದರೂ ಇತ್ತು ಅಂದರೆ ಅದನ್ನು ಬೇಕಿದ್ದರೂ ಕೂಡ ನೀವು ಅಲ್ಲಿ ಹೋಗ್ಬಿಟ್ಟು ತಿಳ್ಕೊಬೋದು ಅಂತ ಇಲ್ಲಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಹಾಗಾದರೆ ಯಾವ ಒಂದು ಆಫೀಸು ಅಂತ ಹೇಳಿ ಕೂಡ ನಿಮಗೆ ಡೌಟ್ ಕೂಡ ಇರ್ಬೋದು. ಸೊ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಈಗ ಗೃಹಲಕ್ಷ್ಮಿ ಅದನ್ನು ತಿಳಿಸ್ಕೊಡೋಕ್ಕಿಂತ ಮುಂಚೆ ಏನಂದರೆ, ಗೃಹಲಕ್ಷ್ಮಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣಕ್ಕೆ ಕಾಯ್ತಾ ಇರೋವಂಥವ್ರೆಲ್ಲರೂ ಕೂಡ ಸರ್ಕಾರದವರು ಮತ್ತೊಮ್ಮೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈಗ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಅಲ್ಲ ಬರುವಂಥದ್ದು, ಒಟ್ಟಾರೆಯಾಗಿ ನಿಮಗೆ ಆರು ಸಾವಿರ ರೂಪಾಯಿ ಹಣವನ್ನು ಹಾಕ್ತೀವಿ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಈಗಾಗಲೇ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಮಾತ್ರ ಬರಬೇಕಾಗ್ತಿತ್ತು. ಅಂದರೆ ಇಲ್ಲಿವರೆಗೂ ಕೂಡ ನೀವು ಮೂರು ತಿಂಗಳು ಹಣ ಪಡ್ ಪಡ್ಕೋಬೇಕಿತ್ತು. ಆದರೆ ಇಲ್ಲಿವರೆಗೂ ಕೂಡ ನೀವು ಒಂದು ರೂಪಾಯಿ ಹಣವನ್ನು ಕೂಡ ಪಡ್ಕೊಂಡಿಲ್ಲ. ಇದ್ರ ಬಗ್ಗೆ ಸರ್ಕಾರದವ್ರು ಏನು ಹೇಳ್ತೀರಂದರೆ, ನಾನು ಕಳೆದ ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ ನಿಮಗೆ, ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬರೋದಾದರೆ ನಿಮಗೆ ಎರಡು ಸಾವಿರ ರೂಪಾಯಿ ಮಾತ್ರ ಅಲ್ಲ, ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತಲೂ ಕೂಡ ತಿಳಿಸಿದೆ. ಆದರೆ ಇವಾಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಏನಂದರೆ, ನಿಮಗೆ ನಾಲ್ಕು ಸಾವಿರ ರೂಪಾಯಿ ಅಲ್ಲ, ನಿಮಗೆ ಒಟ್ಟಾರೆಯಾಗಿ ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಒಟ್ಟಾರೆಯಾಗಿ ನಿಮಗೆ ಆರು ಸಾವಿರ ರೂಪಾಯಿ ಹಣ ಬರ್ತಾ ಇದೆ ಅಂತ ಹೇಳಿ ಸರ್ಕಾರದವರು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಗೃಹಲಕ್ಷ್ಮಿ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರಿಗೆ ಸೊ ಎಲ್ಲಿ ಏನು ಬದಲಾವಣೆ ಮಾಡಿದ್ದಾರೆ ಅಂತಲೂ ಕೂಡ ಮುಂಚೆನೇ ಹೇಳಿದ್ದೀನಿ. ಜೊತೆಗೆ ಈಗ ನಿಮಗೆ ಆರು ಸಾವಿರ ರೂಪಾಯಿ ಕೂಡ ಹಣ ಒಟ್ಟಿಗೆ ಹಾಕ್ತೀವಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇಷ್ಟು ದಿನ ಕಾದಿದ್ದಕ್ಕೂ ಕೂಡ ಏನೋ ಒಂದು ಸಾರ್ಥಕತೆ ಆಯಿತು ಅನ್ನೋದು ಒಂದು ವಿಚಾರ, ಒಂದು ಸಮಾಧಾನ ಅಂತಲೇ ಹೇಳ್ಬೋದು. ಸೊ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯ್ತಾ ಇರೋವಂಥವ್ರೆಲ್ಲರೂ ಕೂಡ ಒಟ್ಟಾರೆಯಾಗಿ ನಿಮಗೆ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ನೀವು ಅವಾಗವಾಗ ನಿಮ್ಮ ಒಂದು ಬ್ಯಾಂಕ್ ಖಾತೆನ ಚೆಕ್ ಮಾಡ್ಕೊಳ್ತಾ ಇರಿ. ಸೊ ಖಂಡಿತವಾಗ್ಲೂ ಕೂಡ ಹಣ ಬರುತ್ತೆ. ಸೊ ಹಾಗಾದರೆ ಯಾವಾಗ ಬರುತ್ತೆ ಅಂತ ಕೂಡ ನಿಮಗೆ ಡೌಟ್ ಇರ್ಬೋದು. ಈ ತಿಂಗಳು ಅಂದರೆ ಫೆಬ್ರವರಿ ತಿಂಗಳು ಎಂಡ್ ಆಗುವ ಒಳಗಡೆ ನಿಮಗೆ ಗೃಹಲಕ್ಷ್ಮಿ ಹದಿನಾರು, ಹದಿನೇಳು, ಹದಿನೆಂಟು ಟೋಟಲ್ ಆಗಿ ಬಂದುಬಿಟ್ಟು ನಿಮಗೆ ಆರು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಹೇಳಿ ಸರ್ಕಾರದವರು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಇದು ಕೂಡ ಖುಷಿ ವಿಚಾರನೇ. ಸೊ ಕಾಯ್ತಾ ಇರೋವಂಥವ್ರಿಗೆ ಕೂಡ ಒಂದು ಏನಂತಾರೆ ಒಂದು ಖುಷಿ ವಿಚಾರ ಕೊಟ್ಟಿದ್ದಾರೆ. ಇಷ್ಟು ದಿನ ಕಾದಿದ್ದು ಕೂಡ ವೇಸ್ಟ್ ಆಗಲಿಲ್ಲ, ಒಂದು ಒಳ್ಳೆಯ ಸಮಾಚಾರ, ಒಂದು ಒಳ್ಳೆಯ ವಿಚಾರವನ್ನು ಸರ್ಕಾರದವ್ರು ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಕಾಯ್ತಾ ಇರೋವಂಥವ್ರೆಲ್ಲರೂ ಕೂಡ ಒಟ್ಟಾರೆಯಾಗಿ ಆರು ಸಾವಿರ ರೂಪಾಯಿ ಬರುತ್ತೆ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಇದೇ ತಿಂಗಳು ಫೆಬ್ರವರಿ ಎಂಡ್ ಆಗೋದ್ರೊಳಗೆ, ಫೆಬ್ರವರಿ ಇಪ್ಪತ್ತೆಂಟನೇ ತಾರೀಕು ಒಳಗಡೆ ನಿಮಗೆ ಎಲ್ಲ ಒಂದು ಗೃಹಲಕ್ಷ್ಮಿಯರ ಒಂದು ಬ್ಯಾಂಕ್ ಖಾತೆಗೆ ಒಟ್ಟಾರೆಯಾಗಿ ನಿಮಗೆ ಎಂಟು ಸಾರಿ ಆರು ಸಾವಿರ ರೂಪಾಯಿ ಹಣ ಬರುತ್ತೆ. ಹದಿನಾರು, ಹದಿನೇಳು, ಹದಿನೆಂಟು, ಸೊ ಮೂರು ಕಂತಿನ ಹಣ ಸೇರಿಬಿಟ್ಟು ಟೋಟಲ್ ಆಗಿ ನಿಮಗೆ ಆರು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಈಗ ನಿಮಗೆ ಗೃಹಲಕ್ಷ್ಮಿಗೆ ಎಷ್ಟು ಕಂತಿನ ಹಣ ಹಾಕ್ತಾರೆ ಅಂತಲೂ ಕೂಡ ತಿಳಿಸ್ಕೊಟ್ಟೆ, ಜೊತೆಗೆ ಎಷ್ಟು ಅಮೌಂಟ್ ಕೂಡ ಬರುತ್ತೆ ಅಂತಲೂ ಕೂಡ ತಿಳಿಸ್ಕೊಟ್ಟೆ. ಸೊ ನಾನು ಮುಂಚೆ ಕೂಡ ಒಂದು ವೀಡಿಯೋ ಮಾಡಿ ಸಾರಿ ಮುಂಚೆ ಕೂಡ ಒಂದು ವಿಚಾರವನ್ನು ಹೇಳಿದೆ. ಏನಂದರೆ ನೀವೇನಾದರೂ ಗೃಹಲಕ್ಷ್ಮಿ ಹಣ ಪಡ್ಕೋಬೇಕು ಅಂತ ಅಂದ್ಕೊಳ್ಳೋರಿಗೆ ಸರಿಯಾಗಿರುವಂಥ ಪ್ಲೇಸ್ ಮತ್ತು ಸರಿಯಾಗಿರುವಂಥ ಪರ್ಸನ್ ಬೇಕು. ಸೊ ಹಾಗಾಗಿಬಿಟ್ಟು ನೀವು ಎಲ್ಲಿ ಹೋಗಿ ಕೇಳಬೇಕು ನಿಮ್ಮ ಒಂದು ಸಮಸ್ಯೆಗಳನ್ನಾಗಿರ್ಬೋದು ಅಥವಾ ನಿಮ್ಮ ಒಂದು ಹಣದ ವಿಚಾರ ಆಗಿರ್ಬೋದು. ಸೊ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಮುಂಚೆ ಏನಾಗ್ತಾಯಿತ್ತು ಅಂದರೆ ನಿಮ್ಮ ಒಂದು ಹಣ ಬಂದುಬಿಟ್ಟು ಡೈರೆಕ್ಟಾಗಿ ಡಿ ಬಿ ಡಿ ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರ್ತಾಯಿತ್ತು. ಸೊ ನಾನು ಆವಾಗಲೇ ಹೇಳ್ದಾಗೆ ಡೈರೆಕ್ಟಾಗಿ ನಿಮ್ಮ ಒಂದು ಅದಕ್ಕಿಂತ ಇನ್ನೂ ಸ್ಪೀಡಾಗಿ ಕೂಡ ಹಣ ಬರೋ ಥರ ಕೂಡ ಮಾಡ್ತಾ ಇದ್ದಾರೆ ಸರ್ಕಾರದವರು ಅಂತಲೂ ಕೂಡ ತಿಳಿಸುತ್ತೆ. ಈಗ ನಾನು ಈಗ ಒಂದು ಆಫೀಸಲ್ಲಿ ಹೇಳ್ತೀನಲ್ಲ, ಆ ಆಫೀಸಲ್ಲಿ ಕೂಡ ಹೋಗ್ಬಿಟ್ಟು ನಿಮಗೇನಾದರೂ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಬಂದಿಲ್ಲ ಅಂತಂದರೆ ನೀವು ಅಲ್ಲೇ ಹೋಗ್ಬಿಟ್ಟು ಡೈರೆಕ್ಟಾಗಿ ಕೂಡ ಹಣವನ್ನು ಇಸ್ಕೋಬೋದು ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಇದು ಒಂದು ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಯಾವ ಆಫೀಸಿಗೆ ಹೋಗ್ಬಿಟ್ಟು ನೀವು ಹಣವನ್ನು ಕೇಳಬೇಕು ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದರೆ, ನಿಮ್ಮ ಹತ್ತಿರದಲ್ಲಿರುವಂಥ ನಿಮ್ಮ ಜಿಲ್ಲೆ ಇರುತ್ತಲ್ಲ, ಸೊ ನಿಮ್ಮ ಜಿಲ್ಲೆಗಳಲ್ಲಿ ಹೋಗ್ಬಿಟ್ಟು ತಾಲೂಕು ಆಫೀಸ್ ಅಂತ ಇರುತ್ತೆ. ಸೊ ಆ ಒಂದು ತಾಲೂಕು ಆಫೀಸಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಕೂಡ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿದ್ರಿ ಅಂತಂದರೆ ಖಂಡಿತವಾಗ್ಲೂ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ, ಗೃಹಲಕ್ಷ್ಮಿ ಬಗ್ಗೆ ಹೆಚ್ಚಿನ ಮಾಹಿತಿ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಪ್ರಾಬ್ಲಮ್ಸ್ ಕೂಡ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಗೃಹಲಕ್ಷ್ಮಿ ಹಣ ಕೂಡ ಆಗಿರ್ಬೋದು, ಎಲ್ಲದೂ ಕೂಡ ಆ ಒಂದು ಆಫೀಸಲ್ಲಿ ಸಿಗುತ್ತೆ ಅಂತ ಹೇಳಿ ಸರ್ಕಾರದವ್ರು ಹೇಳ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು, ಒಳ್ಳೆಯ ವಿಚಾರ ಅಂತಲೂ ಕೂಡ ಹೇಳ್ಬೋದು. ಈಗ ನಿಮಗೆ ಎಲ್ಲರಿಗೂ ಕೂಡ ಗೊತ್ತಾಯಿತು ಅನಿಸುತ್ತೆ ಹಣ ಎಷ್ಟು ಬರುತ್ತೆ, ಎಷ್ಟು ತಿಂಗಳದು ಬರುತ್ತೆ, ಜೊತೆಗೆ ಯಾವಾಗ ಬಿಡುಗಡೆ ಆಗುತ್ತೆ, ಜೊತೆಗೆ ನಿಮ್ಮ ಒಂದು ಹಣ ಬಂದಿಲ್ಲ ಅಂದರೆ ನೀವೇ ಹೋಗ್ಬಿಟ್ಟು ಡೈರೆಕ್ಟಾಗಿ ಕೂಡ ತಗೋಬೋದು, ಎಲ್ಲಿ ಹೋಗಿ ತಗೋಬೇಕು. ಸೊ ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಇವತ್ತಿನ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.